ಯಾರು? ಧನಂಜಯ. ಬಂದು ಎಷ್ಟು ಹೊತ್ತಾಯಿತು? ಸೌಖ್ಯವೇ? ಸಮಾಚಾರವೇನು? ಈ ಛೇ ಛೇ, ಈ ಚರಣದಲ್ಲಿ ಏಕೆ ಕುಳಿತೆ? ಆ ಪಾರ್ಶ್ವದಲ್ಲಿ ಪೀಠಗಳಿರಲಿಲ್ಲವೇ?
ವಾಸುದೇವ, ನಿನ್ನ ಚರಣ ಸಾನ್ನಿಧ್ಯವೇ ನನ್ನ ಸ್ಥಾನ, ಅದುವೇ ನನ್ನ ವರಪ್ರಸಾದ.
ವಾಸುದೇವ,
ಓ ಕುರುಚಕ್ರೇಶ್ವರ.
ಕುರುಚಕ್ರೇಶ್ವರ.
ಭಾವ ಕುರುಚಕ್ರೇಶ್ವರ, ಸಮಾಚಾರವೇನು? ಸೌಖ್ಯವೇ? ಆ ಬಂದವರು ನೀವಾದರೂ ನನ್ನನ್ನು ಎಚ್ಚರಿಸಬಾರದಿತ್ತೆ? ಚಕ್ರವರ್ತಿಗಳಾದ ನೀವು ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯ್ತಲ್ಲ ಭಾವ.
ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿದ್ರಾ ಪ್ರವೇಶನಾದ ನಿನ್ನನ್ನು ಎಚ್ಚರಿಸಿಕೊಳ್ಳುವುದು ಅಸಾಧ್ಯ. ನಾನು ಬಂದು ಬಹಳ ಹೊತ್ತಾದರೂ ಎಚ್ಚರವಾಗದೆ ಅರ್ಜುನನು ಬಂದ ಕೂಡಲೇ ಭಾಷಣವನ್ನು ಮುಗಿದೆಯಲ್ಲ.
ಹಾಗೇನಿಲ್ಲ ಭಾವ, ನೀವು ಬಂದದ್ದು ನನಗೆ ತಿಳಿಯದು. ಅದಿರಲಿ, ನೀವೀರ್ವರು ಏಕಕಾಲದಲ್ಲಿ ಇಲ್ಲಿಗೆ ಬರಲು ಕಾರಣವೇನು?
ಕುರುಪಾಂಡವರ ಭೀಕರ ಸಂಗ್ರಾಮವು
ಎಂತಹ ದುಡುಕಿನ ಕಾರ್ಯ ಭಾವ! ಕುರು ಪಾಂಡವರ ಸಂಗ್ರಾಮವೇ? ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ, ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ, ಗತಿಸಿ ಮರಳಿ ಭುವಿಗೆ ಬಂದರೆ ಸ್ಥಿರವಿಲ್ಲ ಮಾನವ ಆಸೆಯೇಕೋ ನಿರಾಸೆ. ಸುಯೋಧನ, ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ? ಸಂತಾಪದರಿಂದ ಬೇಡವೋ ಈ ಹಠ ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ, ಲಾಭ ಯಾರಿಗೋ? ಪಾರ್ಥ.
ಅನುಜರಲ್ಲಿ ದ್ರೋಹವೆಸಗಿ ಭರತ ಭೂಮಿ ಆಳ ಬಯಸಿ, ಅನುಜರಲ್ಲಿ ದ್ರೋಹವೆಸಗಿ ಭರತ ಭೂಮಿ ಆಳ ಬಯಸಿ, ಬಂಧು ಬಳಗ ರಕ್ತದಿಂದ. ಆ ಆ.